You are very excited?
Yes.
For what?
ಹೇಳ್ತೀನಿ ಆಮೇಲೆ.
ಯಾಕೆ ಇಷ್ಟೊಂದು ಎಕ್ಸೈಟೆಡ್ ಆಗಿದ್ದೀರಾ?
ಹೇಳ್ತೀನಿ ಆಮೇಲೆ.
<laughs>
ಒಬ್ರೊಬ್ರು ಕ್ಯಾಮ್ರಾದಾಗ ಬರ್ಲಕ್ ವಲ್ಲ ಅಂತಾರಲ್ಲ, ಅದಕ್ಕೆ ಬೇಡ.
ಹ್ಮ್.
ಕೆಳಗೆ ಹೋಗ್ಲೇನ್ ನಾನು?
ಕೆಳಗೆ ಹೋಗು.
Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೆ ವಿಡಿಯೋ ನೋಡುತ್ತೀರಿ ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ರಿಗೂ ಶೇರ್ ಮಾಡಿ. ಇನ್ನೂ ಸಪೋರ್ಟ್ ನಿಮ್ಮದು ಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಪೆಷಲ್ ವ್ಲಾಗ್ನೇ ಆಗಿರ್ತದ. ನಿಮ್ಮೆಲ್ಲ ಸ ನಿಮ್ಮೆಲ್ಲರ ಸಪೋರ್ಟಿಂದನೇ ನಾನು ಇಲ್ಲಿವರೆಗೂ ಬರಲಿಕ್ಕೆ ಸಾಧ್ಯ ಆಯಿತು. ನನ್ನ ಯೂಟ್ಯೂಬ್ ಫ್ಯಾಮಿಲಿ ನೀವೆಲ್ಲರೂ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಏನಪ್ಪ ಅಂತಂದ್ರೆ, ಇವತ್ತು ಬಂದು ನೋಡಿದ್ರಿ, ಫಸ್ಟಿಗೆ ನಾನು ರಿಸೀವ್ ಮಾಡಿಕೊಂಡದ್ದು Google AdSense Pin ಬಂದದ್ದು ಯಾವ ರೀತಿ ರಿಸೀವ್ ಮಾಡ್ಕೊಂಡಿದ್ದೀನಿ ಅಂತಂದು. ನೆಕ್ಸ್ಟ್ ನೋಡಿ ತೋರಿಸ್ತೀನಿ ನಿಮ್ಗೆ. Google AdSense Pin finally ಇವತ್ತು ಬಂದಿದೆ. ಅದಕ್ಕೋಸ್ಕರ ಇದನ್ನು ವಿಡಿಯೋ ಮಾಡ್ಬೇಕಂತಂದು ಎಲ್ಲರ ಜೊತೆ ಶೇರ್ ಮಾಡಬೇಕು, ನನ್ನ ಖುಷಿ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಅದ್ರ ಸಲುವಾಗಿ ಈ ವಿಡಿಯೋ ನಿಮಗಾಗಿ. Thank you so much ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ನಿಮ್ಗೆಲ್ರಿಗೂ ಸಲ್ಲಿಸ್ತೀನಿ. ನೆಕ್ಸ್ಟ್ ಬಂದು ಏನು ಅನಿಸ್ತದ ಅಂತಂದ್ರೆ, ನನ್ಗೆ ಹೇಳೋಕ್ಕೆ ಏನಂತ ಯಾವ ಶಬ್ದಗಳು ಹೇಳೋಕ್ಕೆ ನನಗೆ ಆಗ್ತಾಯಿಲ್ಲ. ಯಾಕಂತಂದ್ರೆ ಅಷ್ಟು ಖುಷಿನೂ ಕೂಡ ಅಷ್ಟು ಬೇಜಾರು ಆಗ್ತದೆ ಒಂದೊಂದು ಸಲ. ಇದಕ್ಕೋಸ್ಕರನೇ ನಾನು ಎಲ್ಲ ಕಡೆಯಿಂದ ಬೈಸ್ಕೊಂಡಿನೇನೋ ಅಂತ ಅನಿಸ್ತದ. ಇಷ್ಟು ದಿವಸ ಏನು ಮಾಡ್ತಾಳ, ಏನು ರೀಲ್ಸ್ ಮಾಡ್ತಾಳ, ಏನು ವ್ಲಾಗ್ ಹಾಕ್ತಾಳ, ಏನು ಏ ಎಲ್ಲರ ಕಡೆಯಿಂದನೂ ಅದೇ ರೀತಿ ಬಂದಿತ್ತು. ಆದರೆ ಒಬ್ಬರ ಕಡೆಯಿಂದ ಮಾತ್ರ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಬರಲಿಲ್ಲ. ರೆಸ್ಪಾನ್ಸ್ ಮೀನ್ಸ್ ನಾನು ಏನು ಮಾಡಿದ್ರು, ನಾನು ಯಾವುದೇ ರೀತಿಯ ಕೆಟ್ಟದಾಗಿನೂ ಮಾಡಿಲ್ಲ.
ಅಂತ ನಾ ಹೇಳಿರ್ತೀನಿ ನಿಮ್ಮೆಲ್ಲರಿಗೂ. ಯಾಕೆ ರೆಸ್ಪಾನ್ಸ್ ಬಂದಿಲ್ಲ ಅಂತಂದರೆ, ನಾನು ಕೆಟ್ಟದ್ದು ಮಾಡಿದ್ರೇ ರೆಸ್ಪಾನ್ಸ್ ಬರಬೇಕಲ್ಲ, ಅದು ನಮ್ಮ ಹಸ್ಬೆಂಡ್ ಕಡೆಯಿಂದ. ಯಾವ ರೀತಿ ನಾವು ಮಾಡ್ತೀವಿ, ಯಾವ ರೀತಿ ನಾವು ಇರ್ತೀವಿ ಮನೆಯಲ್ಲಿ ಅಂತ ಅನ್ನೋದು ಅವರಿಗೆ ಗೊತ್ತಿರ್ತದ. ನಾವೇನಾದರೂ ಕೆಟ್ಟದ್ದು ಮಾಡ್ಲತ್ತೀವಿ ಅಂತಂದ್ರೆ ಓಕೆ ಅವ್ರು ಹೇಳ್ತಿದ್ರು. ಕೆಟ್ಟದೇ ಇಲ್ಲ ಅಂತಂದಮೇಲೆ ಹೇಳಕ್ಕೆ ಸಾಧ್ಯ ಇಲ್ಲ ಅನ್ಕೋತೀನಿ. ಇದು ಫಸ್ಟ್ ಬಂದ ತಕ್ಷಣ ಅವರಿಗೆ ಕಾಲ್ ಮಾಡ್ದೆ ನಾನು, ರೀ ಹಿಂಗೆ ನೋಡು ಅಂತಂದು. ಆಫೀಸ್ ಆಫೀಸ್ನಾಗ ಇದ್ದಿದ್ರು ಅವರು. ಅವರಿಗೆ ನೋಡ್ರಿ Google AdSense Pin ಬಂದಿದೆ ಇವತ್ತು ಫೈನಲಿ ಅಂತಂದು ಹೇಳ್ತಾ, ಹಾಂ ಹೌದು, ಈಗ ಮುಂದೆ ಏನು ಮಾಡಬೇಕು ಹಂಗೆ ಹಿಂಗೆ ಅಂತಂದು ನಾರ್ಮಲಾಗಿ ಕೇಳ್ತಾಯಿದ್ರು ಆವಾಗ. ಆದರೆ ನಾನು ಮಾಡುವಾಗ ಇನ್ನೂ ಯಾವಾಗ ಅಷ್ಟೇ ಕೇಳೋದು ನಾರ್ಮಲ್, ಇನ್ನೂ ಯಾವಾಗ ಇದು ಲೈವ್ ಮಾಡೋದು ಬಂದಾಗ್ತದ, ಆಮೇಲೆ ಇದರಿಂದ ಅಷ್ಟೇ ಕೇಳಿದ್ರು ಹೊರತಾಗಿ ನೀನು ಯಾಕೆ ಹಿಂಗೆ ಮಾಡ್ಲತ್ತಿದ್ದಿ ಅಂತಂದು ಯಾವತ್ತೂ ಕೇಳಿಲ್ಲ ನನಗೆ. ಅಂದ್ರೆ ಅವ್ರಿಗೂ ವಿಡಿಯೋ ಎಲ್ಲ ತೋರಿಸಿದ್ದೀನಿ ನಾನು, ಟಿ ವಿಯಲ್ಲಿ ಕೂಡ ಹಚ್ಚಿದ್ದೀನಿ, ಅವ್ರು ನೋಡ್ತಾಯಿದ್ರು. ಬಿಡು ಸಾಕು ಏನು ಹಿನ್ ಇಂಥವೆಲ್ಲ ಏನು ಅಂದಿಲ್ಲ ಅವರಿಗೆ. ನನ್ಗೆ ನನ್ನ ಕಡೆಯಿಂದ, ಸ್ಪೆಷಲಿ ನನ್ನ ಕಡೆಯಿಂದ thank you so much ರೀ ಅಂತ ಹೇಳ್ತೀನಿ. ಎಲ್ಲರೂ ಒಂದೊಂದು ನೋ ನೋಡ್ತಿರ್ತೀರಿ, ಕೆಲವೊಬ್ರಿಗೆ ಗೊತ್ತು ನಾನು ಲೈವ್ ಮಾಡುವಾಗ ಎಷ್ಟೊಂದು ಪ್ರಾಬ್ಲಮ್ ಆಗಿದೆ, ವಿಡಿಯೋ ಮಾಡಿದಾಗ ಯಾವ ರೀತಿ ಕಮೆಂಟ್ ಬಂದಿದೆ, ಆಮೇಲೆ ಕಾಲ್ ಮಾಡಿ ಕೂಡ ಇದು ಪರ್ಸ್ನಲಾಗಿ ನಾನು ಹೇಳಬೇಕಂತಂದು ಹೇಳ್ತಾ ಇದ್ದೀನಿ. ಯಾವ ರೀತಿ ಪರಿಸ್ಥಿತಿ ಅಂದರೆ ಕೆಟ್ಟದಾಗಿಯೂ ನೋಡೀವಿ, ಒಳ್ಳೆಯದನ್ನು ಕೂಡ ನೋಡಿದ್ದೀವಿ. ಹಾಗಾಗಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತಿದ್ದೀನಿ. ಅಷ್ಟೇ ಹೆಣ್ಮಕ್ಳು ಹೆಂಗಪ್ಪ ಅಂತಂದ್ರೆ ದುಡಿಬೇಕಂದ್ರೆ ಯಾವುದೇ ರೀತಿ ಕೆಟ್ಟ ದಾರಿಗಳನ್ನು ಹಿಡಿಯೋಕ್ಕಾಗಲ್ಲ. ಇದರಿಂದ ಈ ಪ್ಲ್ಯಾಟ್ಫಾರ್ಮಿಂದ ನಮ್ದೇನು ಯೂಟ್ಯೂಬ್ ಚಾನಲ್ ಅಥವಾ ಯೂಟ್ಯೂಬ್ ಈ ಪ್ಲ್ಯಾಟ್ಫಾರ್ಮ್ ಏನಿದೆ ಅಲ್ಲ, ಹೆಣ್ಮಕ್ಳಿಗೆ ಉತ್ತಮವಾದ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಪ್ರತಿಭೆಯನ್ನು ನಾನು ಮೊದಲೇ ಮೊದಲ ವಿಡಿಯೋಲ್ಲಿ ನಾನು ಹಾಕಿದ್ದೀನಿ. ನಮ್ಮ ಪ್ರತಿಭೆಯನ್ನು ಹೌಸ್ ವೈಫ್ ಆಗಿರ್ಬೋದು, ಹುಡುಗಿಯರು ಆಗಿ ಆಗಿರ್ಬೋದು, ಕೆಲವೊಬ್ಬರಿಗೆ ಇಷ್ಟೊಂದು ಕಲ್ತಿ ಕಲಿತು ಕುಂತರೂ ಕೂಡ ಏನಾಗಿರ್ತದ ಅಂತಂದ್ರೆ ಅಲ್ಲಿಗೆ ಸ್ಟ್ರಕ್ ಆಗಿಬಿಡ್ತದ. ಹಾಗಾಗಿ ಏನು ಮಾಡಿ ಏನು ಮಾಡಬೇಕು ಅಂತ ಅನ್ನೋರಿಗೆ ಇದು ಒಂದು ಏನು ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮ್ ನನಗೆ ಕರೆಕ್ಟ್ ಅನಿಸಿತ್ತು. ಕೆಟ್ಟ ಕಮೆಂಟ್ಗಳು, ಕೆಟ್ಟ ಶಬ್ದಗಳು, ಕೆಟ್ಟದ ಮನುಷ್ಯ ಏನು ಅವರಲ್ಲಿರುವಂಥ ಏನು ಬದಲಾವಣೆ ಮಾಡ್ಕೋಬೇಕು. ಯಾಕಂತಂದ್ರೆ ಇವರು ಇಲ್ಲಿ ಪ್ಲ್ಯಾಟ್ಫಾರ್ಮ್ ಏನು ಯೂಟ್ಯೂಬ್ ಚಾನೆಲಲ್ಲಿ ಅವರು ದುಡ್ಡು ಏನೋ ಒಂದು ನಾಲ್ಕು ಮನೇಲಿ ಕೂತ್ಕೊಂಡು ನಾಲ್ಕು ದುಡ್ಡು ಅರ್ನ್ ಮಾಡಬೇಕು ಅಂತಂದು ತಿಳ್ಕೊಂಡಿರ್ತಾರೆ. ಇನ್ನೊಂದು ಕೆಟ್ಟದಾಗಿ ಏನಂತಂದ್ರೆ ನೋಡೋರ ಕಣ್ಣಿಗೆ ಅವ್ರ ಮನಸ್ಥಿತಿ ಹೆಂಗಿರ್ತದ ಅವ್ರಿಗೆ ಬಿಟ್ಟಿದ್ದು, ನಮಗಂತೂ ಬೇಕೇ ಆಗಿಲ್ಲ. ಹಾಗಾಗಿ ಅವ್ರದ್ದು ಮನಸ್ಥಿತಿ ಪ್ರಕಾರ ಅವ್ರು ಮಾತಾಡಿರ್ತಾರೆ. ಅದ್ರ ಸಲುವಾಗಿ ಯಾವುದೇ ರೀತಿಯಾದ ಹೆಣ್ಣು ಮಕ್ಕಳಿಗೆ ಆಗಲಿ, ಪಾಪ ಸಣ್ಣ ಇವು ಇನ್ನೂ ಕ ಎಲ್ಲನೂ ಸ್ಟಡಿ ಮಾಡಿ ಕುಂತಿರ್ತಾರೆ, ಅವರಿಗೆ ಜಾಬ್ ಇಲ್ಲ ಅನ್ನೋದಕ್ಕೆ ಅವರು ಕೂಡ ಇದರಲ್ಲಿ ಬಂದಾಗ ಕೆಟ್ಟ ಕಮೆಂಟ್ಗಳನ್ನು ಹಾಕೋದನ್ನು ನಿಲ್ಲಿಸಿ. ನೆಕ್ಸ್ಟ್ ಬಂದು <laughs> ಏನಿಲ್ಲ, ಒಂದು ಸ್ವಲ್ಪ ಹೇಳ್ಬೇಕನ್ನಿಸ್ತು, ಎಲ್ಲ ಶೇರ್ ಮಾಡ್ಬೇಕನ್ನಿಸ್ತು ಇದೇ ಟೈಮಿಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you so much ಅಂತ ಹೇಳ್ತಾ ಫೈನಲಿ ಬಂದಿದೆ ಅಂತ ಖುಷಿ ಆಯಿತು ಇವತ್ತು. ಇವು ನನ್ನ ಜೊತೆ ಬ ಏನು ವಿಡಿಯೋ ಮಾಡುವಾಗ ನನ್ನ ಸೊಸೆ ಇದ್ದಳು ಗಾಯತ್ರಿ, ಅವಳು ಬಂದಾಗೇನೆ ಊರಿಗೆ ಹೋಗಿದ್ದಳು ಅವಳು. ಆಕಿ ಬಂದಾಗೇ ತಕ್ಷಣವೇ ಬಂತು, ಏನು ಸಡನ್ಲಿ ಕಾಲ್ ಬಂತು. ಫಸ್ಟಿಗೆ ಕಾಲ್ ಬಂದಾಗ ಮೇಡಮ್ ಹಿಂಗೆ ನಿಮ್ಮದು ಬಂದಿದೆ ಅಂತ ಹೇಳಿದ್ರು ಅವರು. ಹೌದಾ, ಎಲ್ಲಿದ್ರಿ ಅಂತ ನಾನು ಹಿಂಗೆ ಹಿಂಗೆ ಅಡ್ರೆಸ್ ಹೇಳಿದ್ಮೇಲೆ ಅವ್ರು ಬಂದರು. ಅದೆಲ್ಲ ವಿಡಿಯೋ ಮಾಡಿದ್ದೆ. ಮತ್ತೆ ಗಾಯತ್ರಿನೇ ನನ್ನ ಸೊಸೆ. ಆಗ ಫಸ್ಟ್ ಏನು thanks ಹೇಳಬೇಕು ಆಕಿಗೆ. ಎಲ್ಲದರಲ್ಲೂ ಇಂಥದ್ರಲ್ಲಂತೂ ಫಸ್ಟ್ ಆಕಿ ಬಂದಿರ್ತಾಳೆ, ಇದ್ದಿರ್ತಾಳೆ ನನ್ನ ಜೊತೆಗೆ. ಫುಲ್ ಬಿಗ್ ಹಗ್ ಮಾಡೋದೇ ಆಕಿಗೆ, ಫುಲ್ ಖುಷಿಯಾಗಿ ಹಗ್ ಮಾಡೋದೇ ಆಕಿಗೆ ಫಸ್ಟಿಗೆ. ನೆಕ್ಸ್ಟ್ ಬಂದು ನಿಮ್ಮ ಎದುರುಗಡೆನೇ ಇದನ್ನು ಏನು ಮಾಡ್ತೀನಿ, ಓಪನ್ ಮಾಡ್ತೀನಿ ಅಂತ. ಇದ್ರಿ ಇದರಲ್ಲಿ ಪಿನ್ ನಂಬರ್ ಇರ್ತವ, Google AdSense pin number ಇರ್ತವ. ಅದರಲ್ಲಿ ಪಿನ್ ನಂಬರ್ ಯಾರಿಗೂ ಹೇಳುವಂಗಿರಂಗಿಲ್ಲ. ಅದ್ರ ಸಲುವಾಗಿ ನೋಡಿ ನಾನು ಮುಚ್ಚಿ ತೋರಿಸ್ತಿರ್ತೀನಿ. ಒನ್ ಟೂ ತ್ರೀ ಫೋರ್, ಇದೊಂದು ಸಿಕ್ಸ್ ಸಿಕ್ಸ್ ನಂಬರ್ ಇರ್ತವ your pin ಅಂತಂದು. ಫೈನಲಿ ಈ ಥರ ಬಂದಿದೆ. ಸರಿ, ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಇವತ್ತು ಶುಕ್ರವಾರ, ನಮ್ಮ ಮನೆ ದೇವ್ರ ವಾರನೇ, ಅದಕ್ಕೋಸ್ಕರನೇ ಏನು ಫುಲ್ ಖುಷಿ ಆಯಿತು. Thank you so much ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಸಪೋರ್ಟ್ ಬೇಕು ನಿಮ್ಮದು, ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಬಾಯ್.